ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿರುವಂತಹ ತಾಯಿ ಮಕ್ಕಳ ಆಸ್ಪತ್ರೆಗೆ ಹೆಸರಿಗಷ್ಟೇ ಇದು ಆಸ್ಪತ್ರೆ. ಇದು ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ತಜ್ಞರಿಲ್ಲ. ಈ ಹಿನ್ನೆಲೆಯಲ್ಲಿ ಗರ್ಭಿಣಿಯರು ಖಾಸಗಿ ಆಸ್ಪತ್ರೆಗೆ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಬಗ್ಗೆ ಶಾಸಕ ಹಂಪಯ್ಯ ನಾಯಕರು ಗಮನ ಹರಿಸಬೇಕು ಎಂಬುದು ಸಾರ್ವಜನಿಕರ ಕೂಗಾಗಿದೆ.
ಹೆಸರು?
ಮುದ್ದಣ್ಣ ಅಂತ, ತಾಲೂಕು ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳ್ರಿ. ಗವಿಗಟ್ರಿ ಸರ್ ನಮ್ಮದು.
ಹಾಂ ಸರ್.
ಇಲ್ಲಿ ನಮ್ಮ ಮಗಳು ಗರ್ಭಿಣಿ ಇದ್ದಾಳ್ರಿ. ಸ್ಕ್ಯಾನಿಂಗಿಗೆ ಅಂತ ಕರ್ಕೊಂಬಂದಿವಿ, ಸ್ಕ್ಯಾನಿಂಗ್ ಇಲ್ರಿ. 15 ದಿನ ಆಯ್ತು, ಮತ್ತು ಇನ್ನೂ 15 ದಿನ ಅಂತಾರ್ರಿ. ಮತ್ತು ಇಲ್ಲಿ ಎಲ್ಲ ಸೌಲಭ್ಯ ಇದ್ರೂ ತಜ್ಞ ವೈದ್ಯರು ಇಲ್ರಿ. ಮಕ್ಕಳ ತಜ್ಞ ವೈದ್ಯರಿಲ್ಲ, ಸ್ತ್ರೀ ರೋಗ ತಜ್ಞ ವೈದ್ಯರಿಲ್ಲ. ಎಲ್ಲಿದ್ದೋ ಬರ್ತಾರ್ರಿ ಅವರು. ರಾಯಚೂರ್ಲಿದ್ದು ಬರ್ತಾರ್ರಿ, ಯಾವಾಗೋ ಬರ್ತಾರ್ರಿ, ಏನೋ ಮಾಡ್ತಾರೆ. ಈಗ ನಾವು ರೀ ಬೆಳಗ್ಗೆಲಿದ್ದು ಬಂದಿವಿ, ಸ್ಕ್ಯಾನಿಂಗ್ ಇಲ್ರಿ, ಬೇರೆ ಕಡೆ ಹೋಗಿ ಬಂದ್ವಿ. ಈಗ ಇದ್ರೆ ಡಾಕ್ಟ್ರು ಊಟಕ್ಕೆ ಹೋಗ್ಯಾರಿ, ಬರಕ್ಕೆ ಲೇಟ್ ಆತ್ರಿ. ಹಂಗೆ ಇಲ್ಲಿ ಸಮಸ್ಯೆ ಏನಂದ್ರೆ ಅವರಿಗೆ ಟಾಸ್ ವರ್ಕ್ನವ್ರಿಗೆ ಪಗಾರನು ಮಾಡಿಲ್ಲಂತ್ರಿ. ಅವ್ರದನು ಭಾಳ ಪ್ರಾಬ್ಲಮ್ ಆದ್ರಿ. ಅವರು ನಮ್ಮ
ಅಲ್ಲ ಸರ್, ಈ ರೀತಿಯಾಗಿ ಗರ್ಭಿಣಿ ಸ್ತ್ರೀ ರೋಗ ತಜ್ಞರು ಮತ್ತು ಮಕ್ಕಳ ತಜ್ಞರು ಇಲ್ಲ ಅಂದ್ಮೇಲೆ ಹೆಂಗ್ ಸರ್? ಏನಾದ್ರು ಅನಾಹುತ ಆದ್ರೆ ಹೆಂಗ್ ಸರ್?
ಅದೇ ಅನಾಹುತ ಆದ್ರೆ ಸರ್ಕಾರ ನಿರ್ವಹಣೆ ರೀ ಮತ್ತೆ. ಇಲ್ಲಿ ನಮ್ಮ ಭಾಗದಾಗ MLAಗಳು ಮತ್ತು ನಮ್ಮ ಮಾನ್ವಿ ತಾಲೂಕಿನ ಸಮಸ್ಯೆನ ಅರಿತಂತ ನಮ್ಮ ಭಾಗದಾಗ ಸಚಿವರ ಇದ್ದಾರೆ. ಮತ್ತು ಇಲ್ಲಿ ಪಕ್ಕದ ಜಿಲ್ಲೆಯ ಶರಣಪ್ರಕಾಶ್ ಪಾಟೀಲ್ ವೈದ್ಯಕೀಯ ಸಚಿವರು ಸಹ ಇದ್ದಾರೆ. ಇವೆಲ್ಲ ಅವ್ರ ಗಮನಕ್ಕೆ ತಂದರು. ತಂದು ನಮ್ಮ ಸಮಸ್ಯೆಗಳು ಭಾಳ ಅವ್ರಿ, ಇವು ನೋಡಿ ಅವರು ಇಲ್ಲಿ ಈ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಎಲ್ಲ ತಜ್ಞ ವೈದ್ಯರನ್ನು ನೇಮಿಸಿ ಎಲ್ಲ ಸ್ಕ್ಯಾನಿಂಗ್ ಮಿಷಿನ್ ಎಲ್ಲ ಇದು ಮಾಡ್ಬೇಕಂದು.
ಅಲ್ಲ ಸರ್, ಈಗ ಯಾರಿದ್ದಾರೆ ಸರ್ MLA ಅವರು?
ನಮ್ಮಲ್ಲಿ ಇಲ್ಲಿ ಹಂಪೈ ನಾಯ್ಕ್ ಸಾವ್ಕಾರ್ ಇದ್ದಾರೆ. ಅವ್ರಿಗೇನು ತಾಲೂಕಿನ ಸಮಸ್ಯೆಗಳು ಗೊತ್ತಾವ್ರಿ. ಆದ್ರೂ ಒಳ್ಳೆ ಕೆಲಸ ಮಾಡ್ಯಾರ ಅವರು. ಹಲವಾರು ಮಂದಿ ಹೋರಾಟ ಫಲದಿಂದ ತಾಯಿ ಮಕ್ಕಳ ಆಸ್ಪತ್ರೆ ನಮಗೆ ಸಿಕ್ಕದ್ರಿ.
ಮತ್ತೆ ಡಾಕ್ಟರ್ಸ್ ಇಲ್ಲಲ್ಲ ಸರ್?
ಡಾಕ್ಟರ್ಸ್ ಇಲ್ಲ ಸರ್, ಅದನ್ನು ಭಾಳ ದಿನ ಆಯ್ತು ರೀ ಅವ್ರಿಗೆ. ಅದು ಸರ್ಕಾರ ಕರವೈತ್ರಿ, ಆದ್ರೂ ಸ್ವಲ್ಪ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸ್ವಲ್ಪ ಗಮನ ಹರಿಸಿ ತಜ್ಞ ವೈದ್ಯರನ್ನು ನೇಮಿಸಿ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕಂತ ನಾವು ಕೋರ್ಕೊಂತೀವಿ ರೀ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸೈಯದ್ ಕಾಸಿಂ ಸಾಬ್ ಅಂತೇಳಿ.
ಯಾವ ಊರು ಸರ್ ನಿಮ್ಮದು?
ಮಾನ್ವಿ ಸರ್.
ಮಾನ್ವಿ ಸರ್. ಏನು ಸರ್, ಇಲ್ಲಿ ಹಾಸ್ಪಿಟ್ಲಿಗೆ ಯಾಕೆ ಬಂದ್ರಿ?
ಇಲ್ಲಿ ಹೆರಿಗೆ ಸಲುವಾಗಿ ಬಂದಿವಿ ಸರ್, ಹುಡುಗಿನ ಕರ್ಕೊಂಡು. ಅವತ್ತು ರಾತ್ರಿ 8:30ಗೆ ಬಂದೀವಿ ನಾವು. ಆಮೇಲೆ ದೊಡ್ಡ ಡಾಕ್ಟ್ರ್ ಇಲ್ಲ ಇಲ್ಲಿ.
ಯಾವ
ಹೆರಿಗೆ ಆಸ್ಪತ್ರೆ ಅಂತಾರೆ, ಹೆರಿಗೆ ಆಸ್ಪತ್ರೆ ಅಂತೇಳಿ ಎಲ್ಲ ಅದ. ತಾಯಿ ಹಾಸ್ಪಿಟ್ಲ್ ಅಂತಾರೆ, ಎಲ್ಲ ಅಂತಾರೆ. ಆದರೂ ದೊಡ್ಡ ಡಾಕ್ಟ್ರುಗಳು ಇಲ್ಲ. ಬರೀ ಸಿಸ್ಟರ್ಸ್ಗಳು ಇದಾರ. ಅವ್ರಿಗೆ ಅನುಭವನು ಜಾಸ್ತಿ ಇರಲ್ಲ, ಅನುಭವ ಇರ್ತದೆ, ಅದು ಮತ್ತೆ ಬೇರೆ. ಆಮೇಲೆ ದೊಡ್ಡ ಡಾಕ್ಟರ್ಸ್ನೇ ಇಲ್ಲ ಅವರು.
ಮತ್ತೆ ಹೆಂಗೆ ಸರ್, ಹಿಂಗಾದ್ರೆ ಹೆಂಗೆ?
ಹಿಂಗಾದ್ರೆ ಹೆಂಗ್ರಿ ಸರ್? MLA sir ಕೇಳಬೇಕು.
ಯಾರು ಸರ್?
ML ಸಾಬ್ರಿ ನೋಡ್ರಿ, ಒಂದು ಸಲ 12 ಸಲ ಬಂದು ನೋಡಿರಿ ದವಾಖಾನೆಗಳು.
ಯಾರಿದ್ದಾರೆ ಸರ್ MLA ಅವರು?
ಸರ್ ಹಂಪಯ್ಯ ನಾಯಕ್ ಇದ್ದಾರೆ ಸರ್.
ಹೌದಾ? ನೀವು ಕೇಳಿ ಹೇಳಿರ ಅವರಿಗೆ?
ಇಲ್ಲ ಸರ್, ನಾವು ಇವತ್ತು ಹಾಸ್ಪಿಟ್ಲಿಗೆ ಬಂದಿದ್ದೀವಿ.
ಮತ್ತೆ ಹಿಂಗಾದ್ರೆ ಹೆಂಗೆ ಸರ್? ಮತ್ತೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಹೇಳ್ತಿದಾರೆ.
ಹೇಳ್ಯಾರ ಸರ್, ಸರ್ವಿಸ್ ಡಾಕ್ಟ್ರೇ ಇಲ್ಲ ಸರ್ ಇಲ್ಲಿ.
ಹಾಂ,
ಸರ್ವಿಸ್ ಇದ್ದಿದ್ದು ಡಾಕ್ಟ್ರನೇ ಇಲ್ಲ.
ಮತ್ತೆ ಹೆಂಗ್ರಿ ಏನಾದ್ರು ಅನಾಹುತ ಆದ್ರೆ ಹೆಂಗ್ರಿ ಸರ್?
ಮತ್ತು ಅವರೇ ನೋಡ್ಕೋಬೇಕು ಸರ್, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲ ನೋಡ್ಕೋಬೇಕು.
ಅಲ್ಲ ಸರ್, ಈಗ ಈ ರೀತಿಯಾಗಿ ತಾಯಿ ಮಕ್ಕಳ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಇದೆ, ಈಗ ಡಾಕ್ಟರ್ ಸಹ ಇಲ್ಲ ಅಂದಮೇಲೆ ಮಗುಗೆ ಮತ್ತು ತಾಯಿಗೆ ಏನಾದರೂ ಅನಾಹುತ ಆದರೆ ಯಾರು ಸರ್ ಜವಾಬ್ದಾರಿ?
ಮತ್ತು ಯಾರು ಸರ್, ನಾವು ಕರ್ಕೊಂಬಂದಿರ್ತೀವಿ, ನಮ್ಮದೇ ಜವಾಬ್ದಾರಿ ಇರ್ತದೆ, ಮತ್ತೇನಿರ್ತದೆ?
ಅಲ್ಲ ಸರ್, ಏನು ಹೆಚ್ಚು ಕಡಿಮೆ ಆದ್ರೆ ಹೆಂಗ್ರಿ?
ಮತ್ತು ನೋಡಿ, ಸರ್ಕಾರನೇ ಎಲ್ಲ ಹೊಣೆ ಸರ್.
ಮತ್ತೆ ಈಗ ಹೆಂಗೆ ಸರ್ ಇಷ್ಟೊಂದು ಇದಾದ್ರ ಮೇಲೆ ಆಸ್ಪತ್ರೆ ಡಾಕ್ಟರ್ ಇಲ್ಲ ಅಂದ್ರೆ ಹೆಂಗೆ ಸರ್ ಇದು?
ನೋಡಿ, ಮತ್ತೆ ನೀವೇನು ಅದಕ್ಕೆ ಹಂಪಯ್ಯ ಸರ್ ಹೇಳ್ತೀವಿ ನಾವು, ಸರ್ ಒಂದು ಸಲ 2-3 ಸಲ ಬಂದು ನೋಡಿರಿ ಸರ್ ದವಾಖಾನೆಗಳಿಗೆ, ಸ್ವಲ್ಪ ತಿರುಗಿ ನೋಡಿರಿ, ಜನರ ಸಮಸ್ಯೆ ಅಳಿಸ್ರಿ ನೀವು ಸ್ವಲ್ಪ.
ಯಾಕಂದ್ರೆ ಅವ್ರು ಕಾಳಜಿ ವಹಿಸ್ಬೇಕಲ್ಲ, ಮತ್ತೆ
ವಹಿಸ್ಬೇಕ್ರಿ. ಯಾಕಂದ್ರೆ ಇಷ್ಟು ದೊಡ್ಡ ಬಂಡವಾಳ ಹಾಕಿ ಹಾಸ್ಪಿಟ್ಲ್ ದೊಡ್ಡದು ಕಟ್ಟ್ಯಾರ, ಆಮೇಲೆ ಏನು ಪ್ರಯೋಜನ ಇಲ್ಲ ಇಲ್ಲಿ.
ಯಾಕೆ?
ಯಾಕಂದ್ರೆ ಏನು ಸರ್, ದೊಡ್ಡ ಡಾಕ್ಟ್ರೇ ಇಲ್ಲ ಇಲ್ಲಿ, ಮಕ್ಕಳ ಡಾಕ್ಟ್ರೇ ಇರೋದಿಲ್ಲ ಇಲ್ಲಿ. ಎಲ್ಲ ಬಂದರೆ ಅಲ್ಲಿಗೆ ಹೋಗ್ಯಾರ ಇಲ್ಲಿಗೆ ಹೋಗ್ಯಾರ ಅಂತ ಹೇಳ್ಬಿಡ್ತಾರೆ.
ಮತ್ತೆ ಅಂದ್ರೆ ಇಲ್ಲಿ ಯಾರು ಅಂದರೆ ಗರ್ಭಿಣಿ ಡಾಕ್ಟರ್ಸ್ ಇಲ್ಲ, ಏನಿಲ್ಲ, ಅದು ತುಂಬ ಸಮಸ್ಯೆ ಆಗಿದ್ದೇನೆ.
ಸಮಸ್ಯೆ ಐತೆ ಸರ್ ಮಾನ್ಯವಾಗ. ಅದು ಸ್ವಲ್ಪ ಅದೇ ಕೇಳ್ಕೊಂಬೋದು ಏನಂದರೆ, ನಮ್ಮ ಹಂಪಯ್ಯ ಸಾಹುಕಾರಿಗೆ ಒಂದು ಎರಡು ಸಲ ನೋಡಿರಿ, ಬಂದು ನೋಡ್ಕೊಂಡು ಅಧಿಕಾರಿಗೆ ನೇಮಿಸ್ರಿ. ಎಲ್ಲ ಯಾವಾಗ ಯಾವ ಬೇಕಾವಾಗ ಬರ್ತಿರ್ತಾರೆ ಹೆಣ್ಮಕ್ಳು, ಭಾಳ ಬಡವರೇ ಬರೋದು ಹಾಸ್ಪಿಟ್ಲಿಗೆ.
ಹಾಂ ಸರ್, ಹೌದು.
ಸೌಕರ್ಯ ಯಾರು ಬರೋದಿಲ್ಲ.
ಹೌದು ಸರ್, ಹೌದು ಸರ್.
ನೋಡಿ ಸರ್, ಹೆಂಗಾರು ಮಾಡಿ ಇದು ಮಾಡಿ.
ದೊಡ್ಡಪ್ಪ ಹೂಗಾರ್, ಮಾನ್ವಿ ಸಮಾಜ ಸೇವಕ. ಇಲ್ಲಿವರೆಗೆ KRS ಪಕ್ಷದ ಪ್ರಭು ಅವರು ಮಾತಾಡಿದ್ರಲ್ಲಿ ಸತ್ಯಾಂಶವಿದೆ. ನಮ್ಮ ಮಾನ್ವಿ ತಾಲೂಕಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆ ಇದ್ದು, ಈ ಆಸ್ಪತ್ರೆ ಏನಪ್ಪ ನೆಪ ಮಾತ್ರಕ್ಕಿದೆ. ಇಲ್ಲಿ ವೈದ್ಯರುಗಳು ಎಲ್ಲ ಒಂದು ವಿಭಾಗಕ್ಕೆ ಹೆರಿಗೆ ಮತ್ತು ಮಕ್ಕಳ ಒಂದು ಆರೋಗ್ಯಕ್ಕೆ ಸಮಸ್ಯೆ ನಿವಾರಣೆಗಾಗಿ ನೇಮಕ ಮಾಡಬೇಕಾಗಿತ್ತು. ಭಾಳಷ್ಟು ತಜ್ಞ ವೈದ್ಯರ ಕೊರತೆ ಇದೆ. ಮುಖ್ಯವಾಗಿ ಹೆರಿಗೆ ತಜ್ಞರ ಕೊರತೆ ಇದೆ. ಮತ್ತು ಹೆರಿಗೆಗೆ ಬರುವಂಥ ಸ್ತ್ರೀಯರಿಗೆ ಅಲ್ಲಿ BP low ಆಗಲಿ ಅಥವಾ ಯಾವುದೇ ಒಂದು ಸಮಸ್ಯೆ ಉಂಟಾದಲ್ಲಿ ರಕ್ತಹೀನತೆಯಿಂದ ಬಳಲುವ ಆಗಲಿ, ಅವರು ಹೆರಿಗೆ ಸಮಯದಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಮಾಡುವಂಥ ಅವಶ್ಯಕತೆ ಇರುತ್ತದೆ. ಅಂಥ ಅವಶ್ಯಕತೆ ಪೂರೈಸುವುದಕ್ಕೆ ಇಲ್ಲಿ ತಜ್ಞ ವೈದ್ಯರಿಲ್ಲ. ಆಮೇಲೆ ಔಷಧೋಪಚಾರಗಳು ಅಷ್ಟಾಗಿ ಸರಿಯಾಗಿ ಇಲ್ಲ. ಮಕ್ಕಳ ಚಿಕಿತ್ಸೆಯಲ್ಲಿ ಈಗಾಗಲೇ ಮಳೆಗಾಲ ಪ್ರಾರಂಭವಾಗಿ ಸೊಳ್ಳೆಗಳು ಹೆಚ್ಚಾಗಿ ಡೆಂಗಿ, ವಾಂತಿ ಭೇದಿ ಮುಂತಾದ ಮಲೇರಿಯಾ ಮುಂತಾದ ಏನಪ್ಪ ಅಂದರೆ ರೋಗಗಳು ತಾಂಡವಾಡ್ತಿದ್ದಾವೆ. ಈ ನಿಟ್ಟಿನಲ್ಲಿ ಈ ಆಸ್ಪತ್ರೆಗಳೇನಪ್ಪ ಅಂದರೆ ಅಥವಾ ಆಸ್ಪತ್ರೆಯ
ಇದ್ರ ಯಾರು ದೌರ್ಬಲ್ಯ ಸರ್? ಇಷ್ಟೊಂದು ಸ್ತ್ರೀರೋಗ ತಜ್ಞರಿಲ್ಲ ಅಂದ್ರೆ ಇದ್ರ ಯಾರ ದೌರ್ಬಲ್ಯ ಇದೆಲ್ಲ?
ಸರ್ಕಾರ ಸಾರ್ವಜನಿಕರಿಗೆ ಸೌಲಭ್ಯಗಳನ್ನ ಕೊಡುವ ನಿಟ್ಟಿನಲ್ಲಿ ಆಸ್ಪತ್ರೆಗಳ ನಿರ್ಮಾಣ ಮಾಡ್ತದೆ ಹೊರತು ಅದು ಅದಕ್ಕೆ ಸಂಬಂಧಪಟ್ಟ ಸಲಕರಣೆಗಳು ಮತ್ತು ವೈದ್ಯರನ್ನು ನೇಮಕ ಮಾಡುವಲ್ಲಿ ವಿಳಂಬ ಮಾಡುತ್ತಿದೆ. ಆ ವಿಳಂಬಕ್ಕೆ ಕಾರಣ ಏನಂತಂದರೆ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ. ಈ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ಶ್ರೀಮಾನ್ ಹಂಪಯ್ಯ ಸಾವ್ಕಾರ್ ಅವರು ಈ ನಿಟ್ಟಿನಲ್ಲಿ ಅವರು ಒಂದು ಉತ್ತಮ ಕಾರ್ಯನಿರ್ವಹಣೆ ತೋರುವಲ್ಲಿ ಮತ್ತು ಸಾಮಾಜಿಕ ಕಳಕಳಿ ಉಳ್ಳವರು ಅವರು ಈಗ ಈ ಕಡೆ ರಾಜ್ಯರ ಇದು ಆಸ್ಪತ್ರೆಯ ಒಂದು ಅವ್ಯವಸ್ಥೆ ಕಡೆ ಗಮನ ಹರಿಸಿ ಸಂಬಂಧಿಸಿದವರಿಗೆ ಏನಪ್ಪ ಅಂದರೆ ಸೂಚನೆ ನೀಡಿ ಶೀಘ್ರ ಏನಪ್ಪ ಅಂದರೆ ಈ ತಜ್ಞ ವೈದ್ಯರ ಕೊರತೆ ಮತ್ತು ವೈದ್ಯಕೀಯ ಪರಿಕರಗಳ ಕೊರತೆ ಮತ್ತು ಔಷಧಗಳ ಕೊರತೆ ಮತ್ತು ಶಸ್ತ್ರಚಿಕಿತ್ಸಾ ತಜ್ಞರ ಕೊರತೆಯನ್ನು ನೀಗಿಸಿದಾಗ ಮಾತ್ರ ಆ ಆಸ್ಪತ್ರೆಗೆ ಅಂತ ಬರುವಂಥ ಮಕ್ಕಳು ಮತ್ತು ಹೆರಿಗೆಗೆ ಸಂಬಂಧ ಸ್ತ್ರೀಯರಿಗೆ ಅನುಕೂಲ ಆಗುವುದು.
ಯಾರು ಸರ್? ಯಾರು ಸರ್?
ನಮಸ್ಕಾರ, ನನ್ನ ಹೆಸರು ಬಸವಪ್ರಭು ಅಂತೇಳಿ, KRS ಪಕ್ಷ ಜಿಲ್ಲಾ ಉಪಾಧ್ಯಕ್ಷರು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಮಾನ್ವಿ ತಾಲೂಕಿನ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಒಂದು ವಿಶೇಷವಾಗಿ ಈ ಗರ್ಭಿಣಿ ಸ್ತ್ರೀಯರಿಗೆ ಅಂತ ಅಂತ ಹೇಳಿನೇ ಒಬ್ಬ ತಜ್ಞರು ಬೇಕಾಗ್ತದೆ. ಆದರೆ ಇವತ್ತಿನವರೆಗೂ ಎಷ್ಟು ವರ್ಷ ಆದರೂ ಕೂಡ ಈ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಒಬ್ಬ ಗರ್ಭಿಣಿ ಸ್ತ್ರೀಯರು ಇಲ್ಲ. ಹೀಗಾಗಿ ಈಗ ಎಷ್ಟೋ ದೂರದಿಂದ, ನಮ್ಮ ಮಾನ್ವಿ ತಾಲೂಕೇನು ಸಣ್ಣದಲ್ಲ, ತುಂಬ ದೊಡ್ಡದು. ಎಷ್ಟೋ ಹಳ್ಳಿಗಳಿಂದ ಬರ್ತಾರೆ ಅಥವಾ ಬೇರೆ ಬೇರೆ ಊರುಗಳಿಂದ ಈ ಕಡೆಯಿಂದೆಲ್ಲ ಬರ್ತಾರೆ. ಆದರೆ ಅಂತ ಬಂದವರಿಗೆ ಒಂದು ಗರ್ಭಿಣಿ ವೈದ್ಯರು ಈಗ ಅವರ ತೊಂದರೆಗಳು ಹೆಂಗಿರ್ತಾವಪ್ಪ ಅಂತಂದರೆ, ಗರ್ಭಿಣಿ ಅಂತಂದರೆ ಅದು ಭಾಳ ಇಂಪಾರ್ಟೆಂಟ್ ಸರ್ ಅದು. ಯಾಕಂದರೆ ಗರ್ಭಿಣಿ ಸ್ತ್ರೀಯರು ಯಾವ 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 ಟೈಮಲ್ಲಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದರೂ ಕೂಡ ಇಲ್ಲಿ ವೈದ್ಯರು ಇರಂಗಿಲ್ಲ, ಒಬ್ಬ ತಜ್ಞರು ಇರಂಗಿಲ್ಲ ಸರ್. ಇದು ಸಮಸ್ಯೆ ಏನಾಗ್ತದಪ್ಪ ಅಂತಂದರೆ, ಅವ್ರು ಏನು ಮಾಡ್ತಾರೆ ಸರ್, ಇಲ್ಲಿ ತಜ್ಞರಿಲ್ಲ ಸಲುವಾಗಿ ಯಾವುದೋ ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾಗ್ತದೆ ರೀ. ರಾಯಚೂರು ಹೋಗ್ಬೇಕಾಗ್ತದ, ಇಲ್ಲ ಕೆಲವೊಬ್ರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತದ. ಈಗ ನಮ್ಗೆ ಈಗ ರಾಯಚೂರು ಹೋಗ್ಬೇಕಂದ್ರೆ ಸರ್ ಸುಮಾರು 50 ಕಿಲೋಮೀಟ್ರು. ಆ 50 ಕಿಲೋಮೀಟ್ರ್ ಹೋಗ್ಬೇಕಂತಂದ್ರೆ ಸುಮಾರು ಒಂದು ತಾಸು ಟೈಮ್ ಬೇಕು ಸರ್. ಆದರೂ ಕೂಡ ಯಾಕಂದರೆ ಇಲ್ಲೇ ನಾವು ಈ ಮಾನ್ವಿ ತಾಲೂಕಿನಲ್ಲೇ ಒಬ್ಬ ವೈದ್ಯರನ್ನ ನೇಮಕ ಮಾಡಿದರೆ ಈ ಸುತ್ತಮುತ್ತ ಇರುವಂಥ ಹಳ್ಳಿ ಜನಗಳಿಗೆ ಅಥವಾ ಮಾನ್ವಿ ಸಿಟಿನಲ್ಲಿ ಇರುವಂಥ ಬಡ ಬಡ ಜನರಿಗೆ ಬಹಳ ಉಪಯೋಗ ಆಗ್ತದೆ ಸರ್.
ಅಲ್ಲ ಸರ್, ಈ ರೀತಿಯಾಗಾದ್ರೆ ಮತ್ತೆ ಈ ಸರ್ಕಾರ ಹೆಂಗೆ ಸರ್? ಮತ್ತೆ ಆಸ್ಪತ್ರೆ ಹೇಗೆ ಏನಕ್ಕಾಗಿ ಕಟ್ಟಿದೆ ಸರ್?
ಸರ್, ಹಾಸ್ಪಿಟ್ಲ್ ನೋಡಿ ಸುಮಾರು ಒಂದು 10 ಕೋಟಿ ರೂಪಾಯಿ ಅನುದಾನದಲ್ಲಿ ಕಟ್ಟಿರ್ಬೋದು ಸರ್ ಹಾಸ್ಪಿಟ್ಲ್. ಬಟ್ ಹೆಸರಿಗೆ ಮಾತ್ರ ನಮ್ಮ ಇಲ್ಲಿ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲ್ ಇದೆ ಸರ್. ಆದರೆ ಅದರಲ್ಲಿ ಔಷಧಗಳ ಕೊರತೆ ಇದೆ, ತಜ್ಞರ ಕೊರತೆ ಇದೆ, ವೈದ್ಯರ ಕೊರತೆ ಇದೆ. ಏನಪ್ಪ ಅಂದ್ರೆ ನೆಪಕ್ಕೆ ಮಾತ್ರ ಸರ್. ಅಂದ್ರೆ ಒಂದು ಹಾಸ್ಪಿಟ್ಲ್ ಇದೆ ಮಾನ್ವಿ ತಾಲೂಕಿನಲ್ಲಿ ಅನ್ನೋ ತೋರ್ಸೋದಕ್ಕೆ ಮಾತ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಈ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಒಂದು ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲ್ ಅಂತೇಳಿ ಮಾಡಿದೆ ಸರ್.
ಆಮೇಲೆ ಈ ಶಾಸಕರಾಗಿರ್ಬೋದು ಸರ್, ಮತ್ತೆ ಅಧಿಕಾರಿಗಳಾಗಿರ್ಬೋದು ಸರ್.
ಯಾರು ಸರ್?
ಸರ್, ಶಾಸಕರು ಹಂಪೈ ಸಾವ್ಕಾರ ಆಗಿರ್ಬೋದು ಸರ್, ಮತ್ತೆ ಈಗ ಇಲ್ಲಿ ಇರುವಂತ ಅಧಿಕಾರಿಗಳು ಸರ್, ಅಂದ್ರೆ ಈಗ THO ಆಗಿರ್ಬೋದು, ಅವ್ರು ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದಾರೋ ಅಥವಾ ಅದ್ರ ಬಗ್ಗೆ ಅವ್ರಿಗೆ ಕಾಳಜಿ ಇದೆಯೋ ಇಲ್ವೋ ಅನ್ನೋ ವಿಚಾರ ಕೂಡ ನಮಗೆ ಇದನ್ನು ನೋಡಿದ್ರೆ, ಮೇಲ್ನೋಟಕ್ಕೆ ನೋಡಿದ್ರೆ ಗೊತ್ತಾಗ್ತದೆ ಸರ್, ಅವ್ರು ಎಷ್ಟು ಕಾಳಜಿ ವಹಿಸ್ತಿದ್ದಾರೆ ಈ ಹಾಸ್ಪಿಟ್ಲ್ ವೈದ್ಯರಗೋಸ್ಕರ ಅಂತ ಹೇಳಿ ಸರ್.